ಸ್ವಪ್ನಶಾಸ್ತ್ರಕ್ಕೆ ಎಲ್ಲರಿಗೂ ನಮಸ್ಕಾರಗಳು. ನಿಮ್ಮ ಕನಸಿನಲ್ಲಿ ಆಕಳು ಮತ್ತು ಕರುಗಳನ್ನು ಕಂಡರೆ ಯಾವ್ಯಾವ ಸಂದರ್ಭದಲ್ಲಿ ಯಾವ್ಯಾವ ರೀತಿ ಫಲಗಳನ್ನು ಮತ್ತು ಶುಭ ಹಾಗೂ ಅಶುಭ ಫಲಗಳನ್ನು ಉಂಟಾಗುತ್ತದೆ ಎಂಬುದನ್ನು ಈ ವಿಡಿಯೋದ ಮೂಲಕ ತಿಳಿದುಕೊಳ್ಳೋಣ. ನಮ್ಮದು ಹೊಸದಾಗಿ ಯಾರಾದರೂ ಚಾನಲ್ ನೋಡ್ತಿದ್ದರೆ ಸಬ್ಸ್ಕ್ರೈಬ್ ಮಾಡಿ. ಆಕಳು ಮತ್ತು ಕರುಗಳನ್ನು ನಾವು ಕನಸಿನಲ್ಲಿ ಕಾಣುವುದು ತುಂಬ ಒಳ್ಳೆಯ ಕನಸು ಎಂದು ಹೇಳಬಹುದು. ಆಕಳು ಮತ್ತು ಕರುಗಳನ್ನು ಕಂಡರೆ ತುಂಬ ಅದೃಷ್ಟದ ಕನಸು ಅಂತ ಹೇಳಬಹುದು. ಆ ವಿಭಿನ್ನ ಸಂದರ್ಭದಲ್ಲಿ ವಿಭಿನ್ನ ರೀತಿಯಲ್ಲಿ ಆಕಳು ಹಾಲನ್ನು ಕರುಗಳನ್ನು ಕುಡಿಯುತ್ತಿದ್ದರೆ ಅದು ತುಂಬ ಒಳ್ಳೆಯದು, ಅದೃಷ್ಟದ ಸಂಕೇತ ಅಂತ ಹೇಳ್ಬೋದು. ಅದೇ ಒಂದು ಗರ್ಭಸ್ಥ ಸ್ತ್ರೀ ಅವಳು ತಾನು ತನ್ನ ಕನಸಿನಲ್ಲಿ ಎತ್ತನ್ನು ಕಂಡರೆ, ಬಿಳಿಯ ಎತ್ತನ್ನು ಕಂಡರೆ ಅವು ಅದೃಷ್ಟದ ಸಂಕೇತ ಅಂತ ಹೇಳ್ಬೋದು. ಅಂದರೆ ಮುಂದಿನ ಸ ಪುತ್ರ ಸಂತಾನಕ್ಕಾಗಿ ಪ್ರಾರ್ಥನೆ ಮಾಡುತ್ತಿದ್ದರೆ ಒಳ್ಳೆಯ ಗಂಡು ಸಂತಾನ ಆಗುತ್ತದೆ ಎಂದು ನಾವು ಈ ಸ್ವಪ್ನಶಾಸ್ತ್ರದ ಮೂಲಕ ಹೇಳಬಹುದು. ಮತ್ತು ಈ ನಾವು ಕನಸಿನಲ್ಲಿ ಹಾಲು ಕುಡಿಯುತ್ತಿದ್ದ ಕನಸು ಬಿದ್ದರೆ ತುಂಬ ಒಳ್ಳೆಯದು, ಲಕ್ಷ್ಮೀ ದೇವತೆಯು ನಮಗೆ ಪ್ರಸನ್ನನಾಗಿದ್ದಾಳೆ ಎಂದು ನಾವು ತಿಳಿದುಕೊಳ್ಳಬಹುದು. ನಿಮ್ಮ ಕನಸಿನಲ್ಲಿ ಆಕಳು ಕರು ಹಾಕುವುದನ್ನು ಕಂಡರೆ ತುಂಬ ಒಳ್ಳೆಯ ಹಾಗೂ ಅದೃಷ್ಟದ ಸಂಕೇತದ ಕನಸು ಎಂದು ತಿಳಿದುಕೊಳ್ಳಬಹುದು ಮತ್ತು ಲಕ್ಷ್ಮೀ ದೇವಿಗಳು ಒಲಿದು ಬರುತ್ತಾಳೆ ಎಂದು ತಿಳಿದುಕೊಳ್ಳಬಹುದು. ಈ ಹಣಕಾಸಿನ ಸಮಸ್ಯೆ ಏನೇ ಇದ್ದರೂ ಈ ಕ ಇದರಲ್ಲಿ ನಿವಾರಣೆಯಾಗುತ್ತದೆ ಎಂದು ನಾವು ತಿಳಿದುಕೊಳ್ಳಬಹುದು. ಆ ರೀತಿ ಕನಸುಗಳು ತುಂಬ ಒಳ್ಳೆಯ ಮತ್ತು ಅದೃಷ್ಟ ತರುವ ಕನಸು ಆಗುತ್ತದೆ. ಮತ್ತು ಆಕಳು ಮತ್ತು ಕರು ಎರಡನ್ನು ಒಟ್ಟಿಗೆ ನೋಡಿದರೆ ಮುಂದಿನ ಯಾವುದೇ ಜೀವನದಲ್ಲಿ ಗಂಡ ಹೆಂಡತಿ ಜೀವನದಲ್ಲಿ ಒಳ್ಳೆಯ ಶಾಂತಿ ಸಮೃದ್ಧಿಗಳು ಆಗಿ ಜೀವನ ನಡೆಸಿಕೊಂಡು ಹೋಗುತ್ತಾರೆ ಎಂದು ಈ ಕನಸಿನ ಮೂಲಕ ತಿಳಿದುಕೊಳ್ಳ ಕೊಳ್ಳಬಹುದು. ನಿಮ್ಮ ಕನಸಿನಲ್ಲಿ ಆಕಳು ಸತ್ತಂತೆ ಕಂಡರೆ ಆ ಕನಸುಗಳು ತುಂಬ ಕೆಟ್ಟ ಕನಸುಗಳೆಂದು ಹೇಳಬಹುದು. ಹಾಗೆ ಕಟುಕ ಶಾಲೆಯು ಕಂಡರೂ ಅದು ಕೆಟ್ಟ ಕನಸು ಅಂತ ಹೇಳಬಹುದು. ಅದೇ ರೀತಿ ಅದು ಅನಾರೋಗ್ಯದ ಆಕಳು ಮತ್ತು ಎತ್ತು ಆಕಳಾಗಲಿ ಸತ್ತಂತೆ ಕಂಡರೂ ಅದು ಮುಂದಿನ ನೀವು ಯಾವುದೇ ತೊಂದರೆಯಲ್ಲಿ ಸಿಲುಕಿ ಹಾಕಿಕೊಳ್ಳುತ್ತಾರೆ ಎಂಬುದು ಈ ಕನಸಿನ ಮೂಲಕ ತಿಳಿಸುತ್ತದೆ. ಮತ್ತು ಯಾವುದೇ ನಿಮಗೆ ತೊಂದರೆಗಳು ಉಂಟಾಗಬಹುದು ಮತ್ತು ಹಣಕಾಸಿನಲ್ಲಿ ನೀವು ತೀವ್ರ ಕೆಳಮಟ್ಟದಲ್ಲಿ ಹೋಗಬಹುದು ಎಂಬುದು ಈ ಕನಸಿನ ಮೂಲಕ ತಿಳಿಸುತ್ತದೆ. ಇಂಥ ಕೆಟ್ಟ ಕನಸುಗಳು ಬಿದ್ದರೆ ಶಿವಮಂದಿರಕ್ಕೋಗಿ ಶಿವಜಪ ಅಥವಾ ರುದ್ರಾಭಿಷೇಕ ಅಥವಾ ಗಾಯತ್ರಿ ಮಂತ್ರ ಇಂಥವುಗಳನ್ನೆಲ್ಲ ಮಾಡಿಸಿ ನಾವು ಪರಿಹಾರ ಕಂಡುಕೊಳ್ಳಬಹುದು. ನಿಮ್ಮ ಕನಸಿನಲ್ಲಿ ಕರುವು ಆಕಳ ಹಾಲನ್ನು ಕುಡಿಯುತ್ತಿದ್ದರೆ ತುಂಬ ಒಳ್ಳೆಯ ಕನಸು ಅಂತ ಹೇಳಬಹುದು. ಮುಂದಿನ ದಿನದಲ್ಲಿ ಲಕ್ಷ್ಮೀದೇವಿ ನಿಮಗೆ ಒಲಿಯುತ್ತಾಳೆ ಮತ್ತು ಶುಭ ಫಲಗಳು ಉಂಟಾಗುತ್ತದೆ ಎಂದು ಈ ಸ್ವಪ್ನಶಾಸ್ತ್ರವು ಹೇಳುತ್ತದೆ. ನಿಮ್ಮ ಕನಸಿನಲ್ಲಿ ಆಕಳು ಹಸಿರು ಹುಲ್ಲುಗಳನ್ನು ಮೇಯುತ್ತಿದ್ದರೆ ತುಂಬ ಒಳ್ಳೆಯ ಕನಸು ಅಂತ ಹೇಳಬಹುದು. ನಿಮ್ಮ ಆರೋಗ್ಯದಲ್ಲಿ ಉತ್ತಮ ಚೇತರಿಕೆ ಉಂಟಾಗುತ್ತದೆ. ಯಾವುದೇ ಒಂದು ಸಣ್ಣ ಪುಟ್ಟ ಅನಾರೋಗ್ಯದಿಂದಿದ್ದರೂ ಸಹ ಅದರಲ್ಲಿ ಒಳ್ಳೆಯ ಚೇತರಿಕೆ ಉಂಟಾಗಿ ಸಮೃದ್ಧಿಯಾಗುತ್ತದೆ, ಜೀವನ ಸುಖ ಸಂತೋಷದಿಂದ ಕೂಡಿರುತ್ತದೆ ಎಂದು ಈ ಸ್ವಪ್ನಶಾಸ್ತ್ರವು ಹೇಳುತ್ತದೆ.
ಈ ಮೂಲಕ ನಮಗೆ ಶಕುನಶಾಸ್ತ್ರವು ಶುಭ ಹಾಗೂ ಅಶುಭ ಫಲಗಳೆರಡುಗಳನ್ನು ಯಾವ್ಯಾವ ಸಂದರ್ಭದಲ್ಲಿ ಯಾವ್ಯಾವ ರೀತಿಯಲ್ಲಿ ಆಕಳುಗಳು ಬಂದರೆ ನಮಗೆ ಉಂಟಾಗುತ್ತದೆ ಎಂದು ಈ ಮೂಲಕ ನಮಗೆ ತಿಳಿಸುತ್ತದೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.